ದೆಹಲಿ ಪೊಲೀಸವರು ಹಾಗೆ ದೆಹಲಿದಲ್ಲಿರುವಂತ ಪಾರ್ಲಿಮೆಂಟ್ ನ ಸುತ್ತಮುತ್ತ ಯಾವ ರೀತಿಯಾದಂತ ಭದ್ರತೆ ಇದೆ ಅಂತ ಹೇಳಿ ಇಡೀ ದೇಶಕ್ಕೆ ಗೊತ್ತಾಗಿದೆ. ಇವತ್ತು ಒಂದು ಪಾರ್ಲಿಮೆಂಟ್ಗೆ ಸೂಕ್ತವಾದಂತ ಭದ್ರತೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನೀವು ಈ ದೇಶದ ಜನರನ್ನ ಕಾಪಾಡುವಂತ ಯೋಗ್ಯತೆ, ಅರ್ಹತೆ ನಿಮಗಿದೆಯಾ? ಐದು ರಾಜ್ಯದ ಆರು ಜನ ಪಾರ್ಲಿಮೆಂಟ್ ಒಳಗೆ ನುಗ್ಗಿ ಸ್ಮೋಕ್ ಬಾಂಬ್ ಹಾಕ್ತಾರೆ ಅಂತ ಹೇಳಿದ್ರೆ, ಅದೇ ಜಾಗದಲ್ಲಿ ಏನಾದ್ರೂ ಬಾಂಬ್ ಹಾಕಿ ಹೆಚ್ಚು ಕಡಿಮೆ ಆಗಿದ್ರೆ ದೇಶದ ಜನ ಇನ್ನೂ ಭಯದಿಂದ ಬದುಕುವಂತ ಪರಿಸ್ಥಿತಿ ಬರ್ತಾ ಇತ್ತು. ಒಂದು ಮೆಟ್ರೋಗೆ ಹೋದ್ರೆ ಒಂದು ಲಿಕ್ಕರ್ ಬಾಟಲ್ ಅಲೋ ಇರೋದಿಲ್ಲ, ಅಷ್ಟೊಂದು ಭದ್ರತೆ ಇರುವಂತದ್ ಜಾಗ. ಒಂದು ಏರ್ಪೋರ್ಟ್ಗೆ ಹೋದ್ರೆ ಎಷ್ಟೆಲ್ಲ ಭದ್ರತೆ ಇರುತ್ತೆ, ಸೆಕ್ಯೂರಿಟಿ ಚೆಕ್ಸ್ ಇರುತ್ತೆ. ಪಾರ್ಲಿಮೆಂಟ್ ಅಲ್ಲಿ ಇಷ್ಟು ವರ್ಸ್ಟ್ ಆದಂತ ಭದ್ರತೆ ಇದೆ ಅಂತ ಹೇಳಿದ್ರೆ ನಾಚಿಕೇಡಿನ ವಿಚಾರ. ಪ್ರತಾಪ್ ಸಿಂಹ ಅವರೇ, ನೀವೇ ಒಂದು ವಿಡಿಯೋದಲ್ಲಿ ಹೇಳಿರ್ತೀರಾ, ಅಮಿತ್ ಶಾ ಅವರು ಯುವ ಮೋರ್ಚಾದ ಮೀಟಿಂಗ್ ತಗೊಳ್ತಾರೆ, ಅದ್ರಲ್ಲಿ ನೀವು ಉಗ್ರ ಹೋರಾಟ ಏನೆಲ್ಲ ಮಾಡಿದೀರಾ, ಟಿಯರ್ ಗ್ಯಾಸ್ ಬಾಂಬ್ ಯೂಸ್ ಮಾಡುವಂತದ್ದು ಏನಾದ್ರೂ ಮಾಡಿದೀರಾ ಅಂತ ಹೇಳಿದಾಗ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಪ್ರತಾಪ್ ಸಿಂಹ ಅವರೇ ಹೇಳಿರ್ತಾರೆ.
ಬೆಂಗಳೂರಿಗೆ ಆಗಮಿಸಿದ್ರು. ನಮ್ಮಲ್ಲಿ ಎಲ್ಲ ಮೋರ್ಚಾಗಳನ್ನ ಕರೆದಿದ್ರು. ಪ್ರತ್ಯೇಕ ಯುವ ಮೋರ್ಚಾದವ್ರನ್ನ ಕೇಳಿದ್ರು, ಕಳೆದ ಕೆಲವು ದಿನಗಳಲ್ಲಿ ನೀವು ಏನೇನು ಪ್ರೊಟೆಸ್ಟ್ ಮಾಡಿದ್ರಿ, ಏನಾಯ್ತು ಅಂತ ಕೇಳಿದ್ರು. ನಾವು ಇಂತಿಂಥದೆಲ್ಲ ಪ್ರೊಟೆಸ್ಟ್ ಮಾಡಿದ್ವು ಅಂತ ಹೇಳಿದ್ರು. ಅದಕ್ಕೆ ಅಮಿತ್ ಶಾ ಅವರು ಹೇಳಿದ್ರು, ನೋಡು, ಯುವ ಮೋರ್ಚಾ ಅನ್ನೋದು ಉಗ್ರವಾಗಿ ಪ್ರತಿಭಟನೆಯನ್ನು ಮಾಡಬೇಕು, ಎಲ್ಲರೂ ಟಿಯರ್ ಗ್ಯಾಸ್ ಹೊಡೆದಿದ್ದು, ಲಾಠಿ ಚಾರ್ಜ್ ಹೊಡೆದಿದ್ದು, ಈ ತರದ ಯಾವ್ದಾದ್ರು ಘಟನೆ ನಡೆದಿದೆಯಾ ಅಂತ ಕೇಳಿದ್ರು. ನಾನು ಅದಕ್ಕೆ ಆ ಥರದ್ದು ಯಾವುದು ಆಗಿಲ್ಲ ಸರ್ ಅಂತ ಹೇಳಿದೆ. ಇಲ್ಲ, ಈ ತರದೆಲ್ಲ ಮಾಡಬೇಕು ಅಂದ್ರೆ ಉಗ್ರ ಹೋರಾಟ ನಡಿಬೇಕು ಅಂತ ಹೇಳಿದ್ರು. ಸರ್, ಇನ್ನು ಖಂಡಿತ ಭವಿಷ್ಯದಲ್ಲಿ ನಾನು ಮುಂದಿನ ದಿನಗಳು.
ಇವತ್ತು ಪ್ರತಾಪ್ ಸಿಂಹ ಅವರು ಪಾಸ್ ಇಶ್ಯೂ ಮಾಡಿರೋದೇ ಪ್ರತಾಪ್ ಸಿಂಹ ಅವರು. ಇಷ್ಟು ದೊಡ್ಡ ಘಟನೆ ಆಗಿದ್ರೂ ಸಹ ಯಾಕೆ ಮೌನವಾಗಿದ್ದಾರೆ? ಹಾಗಾದ್ರೆ ಪ್ರತಾಪ್ ಸಿಂಹ ಅವ್ರ ಕೈವಾಡ ಇದ್ರಲ್ಲಿ ಇದೆಯಾ? ಇಲ್ಲಿ ಕೆಲವೊಬ್ರು ರಾಜಕೀಯ ಮಾಡ್ತಾರೆ ಇದ್ರಲ್ಲೂ, ಆಗಿರುವಂತ ಇಷ್ಟು ದೊಡ್ಡ ಘಟನೆದಲ್ಲೂ ರಾಜಕೀಯ ಮಾಡಕ್ ಹೋಗಿದ್ದಾರೆ, ಸಮರ್ಥಿಸ್ಕೊಳಕ್ ಹೋಗ್ತಾ ಇದಾರೆ. ನೀವೆಲ್ಲ ಮನುಷ್ಯರ? ನೀವೆಲ್ಲಾರು ಐದು ರಾಜ್ಯದ ಆರು ಜನ ನಾಲ್ಕು ವರ್ಷದ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸು ಒಂದೂವರೆ ವರ್ಷದಿಂದ ಮೈಸೂರಲ್ಲಿ ಭೇಟಿ ಹಾಕ್ತಾರೆ, ಗುರುಗ್ರಾಮಲ್ಲಿ ಮನೆ ಮಾಡ್ಬೇಕು ಅನ್ಕೊಂಡು ಪಾರ್ಲಿಮೆಂಟ್ ನ ಟಾರ್ಗೆಟ್ ಮಾಡ್ತಾರೆ. ಪಾರ್ಲಿಮೆಂಟ್ ನ ಭದ್ರತೆ ಯಾವ ರೀತಿ ಇದೆ ಅಂತ ಹೇಳಿ ಅನೇಕ ಬಾರಿ ವೀಕ್ಷಣೆ ಮಾಡಿ ಟಾರ್ಗೆಟ್ ಮಾಡಿ ಬಾಂಬ್ ಹಾಕಿರೋ ಅವ್ರಿಗಿರೋಂತ ಟ್ಯಾಲೆಂಟ್ ನಿಮಗಿಲ್ವಾ? ಅಂದ್ರೆ ಇಷ್ಟು ವಿಫಲನ ಭದ್ರತೆಯಲ್ಲಿ ನಾಚಿಕೆ ಆಗೋದಿಲ್ವಾ ನಿಮ್ಗೆಲ್ಲರಿಗೂ? ನೀವೆಲ್ಲ ಸಂಸದರಾಗಿ ಇಷ್ಟು ಜನ ಇದ್ದೀರಲ್ಲ, ಒಂದು ಪ್ರಾಪರ್ ಭದ್ರತೆ ಇಲ್ವಾ ಪಾರ್ಲಿಮೆಂಟ್ಗೆ? ನೀವ್ ಯಾವ ಸೀಮೆ ರಾಜಕಾರಣಿಗಳು ನೀವೆಲ್ಲಾರು? ಒಂದು ಪಾರ್ಲಿಮೆಂಟ್ ನ ಕಾಪಾಡಕ್ ಆಗ್ದಿರೋರು ಈ ದೇಶದ ಜನರನ್ನ ಕಾಪಾಡುವಂತ ಯೋಗ್ಯತೆ ನಿಮ್ಗಿದೆಯಾ? ಪ್ರತಾಪ್ ಸಿಂಹ ಅವರೇ, ನೀವೇ ಇದಕ್ಕೆ ಉತ್ತರ ಕೊಡ್ಬೇಕು. ನೀವೇ ಪಾಸ್ ಇಶ್ಯೂ ಮಾಡಿರೋದು, ನಿಮ್ದೇ ಪಾಸ್ ಅಲೋ ಆಗಿರುವಂತದ್ದು ಅಲ್ಲಿ. ಇದ್ರ ಬಗ್ಗೆ ನೀವು ಮೌನವಾಗಿದ್ದೀರಾ ಅಂತ ಹೇಳಿದ್ರೆ ಇದು ನಿಮ್ದೇ ಕೈವಾಡ ಇದೆ ಅಂತ ಹೇಳಿ. ಎಲ್ಲಿವರೆಗೂ ನೀವು ಮೌನವಾಗಿರ್ತೀರಾ ಅಲ್ಲಿವರೆಗೂ ಇದು ನಿಮ್ಮದೇ ಕೈವಾಡ ಅನ್ನುವಂಥದ್ದು ಸತ್ಯ.